ا جي بعد بارا تي يي وٽي جيادو استعمال ڪريو سٺو ا جي بند ڪريو نه ٿو ٿو آهي آءُ نه ٿو ٿو آهي اها ماءُ پار هي نڙوڙي ماءُ پار سارن سارن وِش يو هابي برٿڊي ٽو ڊي کيچو واٽر ಇವತ್ತು ಹದಿನೈದನೇ ತಾರೀಕು ಡಿ ಕೆ ಸಾಹೇಬ್ರ ಬಂದು ಬರ್ತ್ಡೇ ಅವ್ರು ಬಂದು ವೈಯಕ್ತಿಕವಾಗಿ ಮತ್ತು ಸೋಷಿಯಲ್ ಮೀಡಿಯಾಲೆಲ್ಲ ನನ್ನ ಬರ್ತ್ಡೇನ ಸೆಲೆಬ್ರೇಟ್ ಮಾಡಬೇಡಿ ಯಾಕೆಂದರೆ ಯೋಧ ಯೋಧರೆಲ್ಲ ಸತ್ತೋಗೋವರೆ ಆ ದುಃಖದಲ್ಲಿದ್ದಾರೆ ಅವರು ಯೋಧರ ಸತ್ತಿರೋ ದುಃಖದಲ್ಲಿದ್ದಾರೆ ಅದಕ್ಕೋಸ್ಕರ ಯಾರು ನನ್ನ ಬರ್ತಡೇ ಸೆಲೆಬ್ರೇಟ್ ಮಾಡಬೇಡಿ ಅಂತ ಸೋಷಿಯಲ್ ಮೀಡ್ಯಾಲ ಹಾಕಿದ್ದಾರೆ ಆದರೂ ಅವರ ಬರ್ತ್ಡೇನ ನಾವು ಸೆಲೆಬ್ರೇಟ್ ಅನ್ನೋಕ್ಕಿಂತ ಒಂದು ಪ್ರಾಣಿನ ದತ್ತು ತೊಗೊಂಡು ಯಾವ ಥರ ಸೆಲೆಬ್ರೇಟ್ ಮಾಡಬೇಕು ಅಂತಂದ್ಬಿಟ್ಟು ನಮ್ಮ ಮಂಜುನಾಥ್ ಗೌಡರು ಸ್ಟೇಟ್ ಅಧ್ಯಕ್ಷರಾದ ಮಂಜುನಾಥ್ ಗೌಡ್ರ ಆದೇಶ ವೇಳೆಗೆ ಇವತ್ತು ಯೂತ್ ಕಾಂಗ್ರೆಸ್ ವತಿಯಿಂದ ಆಫ್ರಿಕನ್ ಲೇಯನ್ನು ದತ್ತು ತೊಗೊಂಡಿದ್ವಿ ಇವತ್ತು ನಾವೇನು ಮಾಡ್ತಾಯಿದ್ದೀವೋ ಇವಾಗ ಏನು ನಾವು ಏನು ದತ್ತು ತೊಗೊಂಡ್ವಿ ಆರು ತಿಂಗಳಿಗೆ ಅದ್ರ ಮೇಲೆ ಒಂದು ವರ್ಷ ಹಂಡ್ರೆಡ್ ಪರ್ಸೆಂಟ್ ನಾವು ಕಂಟಿನ್ಯೂ ಮನೆ ಮಾಡ್ತೀವಿ ನನ್ನ ಇದರಲ್ಲಿ ಕಂಟಿನ್ಯೂಸ್ ಆಗಿ ನಾವು ಒಂದು ಐದು ವರ್ಷ ತೊಗೋಬೇಕು ಅನ್ನೋ ಇಚ್ಛೆ ಇದೆ ನನ್ನಂಥ ಯ ಇಚ್ಛೆ ದೇವ ದೇವ್ರು ನನ್ನ ಬರ ಕೊಟ್ಟಿರೋದರಿಂದ ಕೊಟ್ಟಿರೋದ್ರಿಂದ ನಾನು ಮನೆ ಮಾಡ್ತೀನಿ ಮತ್ತು ಈ ಬಾರಿ ನಾವೇನು ಒಂದು ಆಫೀಸಿಂಗ್ ಲೈನ್ ತೋಡಿದ್ವಿ ಮುಂದೆ ಅದನ್ನ ಎರಡು ಮಾಡಬೇಕು ಅನ್ನೋ ನಿನ್ನೆ ಸಾಯಂಕಾಲ ತೊಗೊಂಡಿದ್ವಿ ನಮ್ಮ ಯೂತ್ ಕಾಂಗ್ರೆಸ್ ವತಿಯಿಂದ ಇವತ್ತೇನು ನಮ್ಮ ವೈಸ್ ಪ್ರೆಸಿಡೆಂಟ್ ಆದ ನೌಫಿಲ್ ಮತ್ತು ಅಬ್ ಮೀರ್ ಕುಸು ಸಿಟಿ ಜನರಲ್ ಸೆಕ್ರೆಟರಿ ಆದ ಕುಸರು ಮತ್ತು ನಮ್ಮ ಇವತ್ತು ಅಬ್ರಾರ್ ಮೊಹಮ್ಮದ್ ಅಬ್ರ ಸ್ಟೇಟ್ ಜನರಲ್ ಅವರು ಬಂದಿದ್ದಾರೆ ಇವತ್ತು ನಾವೇನು ಇವತ್ತು ಎಲ್ಲ ಹುಡುಗರ ಸೇರ್ಕೊಂಡು ಮಾಡ್ತಾ ಇದನ್ನ ಕಂಟಿನ್ಯೂ ಮಾಡ್ತೀವಿ ನಮ್ಮ ಇವತ್ತು ಸ್ಪೆಷಲ್ ಆಗಿ ನಮ್ಮ ನಾಗೇಶ್ ಕರಿಯಪ್ಪ ಅವರು ಬಂದಿದ್ದಾರೆ ನ್ಯಾಷನಲ್ ಜನರಲ್ ಸೆಕ್ರೆಟರಿ ಆದ ನಾಗೇಶ್ ಕರಿಯಪ್ಪ ಅವ್ರಿಗೂ ನನ್ನ ಕಡೆಯಿಂದ ಧನ್ಯವಾದ ಹೇಳ್ಕೊತಾ ಇದ್ದೀನಿ ವಿಶ್ಯು ಹ್ಯಾಪಿ ಬರ್ತ್ಡೇ ಫಾರ್ ನಮ್ಮ ಕೆ ಪಿ ಸಿ ಅಧ್ಯಕ್ಷರಾದ ಡಿ ಕೆ ಸಾಹೇಬರಿಗೆ ನನ್ನ ಕಡೆಯಿಂದ ಹ್ಯಾಪಿ ಬರ್ತ್ಡೇ ಹೇಳ್ತಾ ಮುಗಿಸ್ಕೊತಾ ಇದ್ದೀನಿ ಥ್ಯಾಂಕ್ಸ್ ಸಾಮಾನ್ಯ ಕೆ ಪಿ ಸಿ ಸಿ ಅಧ್ಯಕ್ಷರು ಮತ್ತು ಕರ್ನಾಟಕ ರಾಜ್ಯದ ಉಪಮುಖ್ಯಮಂತ್ರಿಗಳು ಯುವಕರ ಆಶಾಕಿರಣ ನಮ್ಮೆಲ್ಲರ ನಾಯಕರಾಗಿರ್ತಕ್ಕಂಥ ಡಿ ಕೆ ಶಿವಕುಮಾರ್ ಸಾಹೇಬರ ಅರುವತ್ಮೂರನೇ ಹುಟ್ಟುಹಬ್ಬದ ಅಂಗವಾಗಿ ಇವತ್ತು ಅವರ ಜೊತೆಗೆ ಪ್ರತಿ ವರ್ಷ ಕೂಡ ನಾವು ಅವ್ರ ಜೊತೆಗೇ ಹುಟ್ಟುಹಬ್ಬ ಅವ್ರನ್ನ ಅವರ ಕೇಕ್ ಕತ್ತರಿಸೋ ಮುಖಾಂತರ ಆಗಲಿ ಬ್ಲಡ್ ಡೊನೇಷನ್ ಕೊಡೋದಾಗಲಿ ಮತ್ತೊಂದು ಸಮಾಜ ಸೇವೆಗಳು ಮಾಡೋ ಮುಖಾಂತರ ಪ್ರತಿ ವರ್ಷ ಹದಿನೈದು ವರ್ಷದಿಂದ ನಾವು ಕಳೆದ ಹದಿನೈದು ವರ್ಷದಿಂದ ಒಂದಲ್ಲ ಒಂದು ರೀತಿ ಸಮಾಜ ಸೇವೆ ಮಾಡೋ ಮುಖಾಂತರ ಅವರ ಹುಟ್ಟುಹಬ್ಬನ ಆಚರಿಸ್ತಾ ಬಂದಿದ್ವಿ ಇವತ್ತು ಈಗೇನು ನಮ್ಮ ದೇಶದಲ್ಲಿರ್ತಕ್ಕಂಥ ಪರಿಸ್ಥಿತಿ ಸರಿ ನಮ್ಮ ಯೋಧರು ಸತ್ತಿದ್ದಾರೆ ನಮ್ಮ ಟೂರಿಸ್ಟ್ಗಳು ನಮ್ಮ ದೇಶದ ಪ್ರಜೆ ಆತಂಕವಾದದಿಂದ ಸತ್ತಿದ್ದಾರೆ ಹಾಗಾಗಿ ಡಿ ಕೆ ಶಿವಕುಮಾರ್ ಸಾಹೇಬರು ಹುಟ್ಟುಹಬ್ಬನ ಆಚರಣೆ ಮಾಡಿಕೊಳ್ಳೋದು ಬೇಡ ಯಾರೂ ಕೂಡ ನನ್ನ ಫ್ಲೆಕ್ಸ್ ಹಾಕೋದಾಗ್ಲಿ ಫೋಟೋ ಹಾಕೋದಾಗಲಿ ಮತ್ತು ಬರ್ತ್ಡೇ ಆಚರಣೆ ಮಾಡೋದಾಗಲಿ ಯಾವುದೇ ಸಂಭ್ರಮಾಚರಣೆ ಬೇಡ ಅಂಥೇಳಿ ಅವರು ಆದೇಶ ಮಾಡಿದ್ರಿಂದ ಇವತ್ತು ಅವರ ಹುಟ್ಟುಹಬ್ಬದ ನೆನಪಿಗಾಗಿ ಮೈಸೂರು ಝೂನಲ್ಲಿ ಇವತ್ತು ಒಂದು ಆಫ್ರಿಕನ್ ಸಿಂಹಾನ ಒಂದು ವರ್ಷದ ಮಟ್ಟಿಗೆ ಕರ್ನಾಟಕ ರಾಜ್ಯ ಯುವ ಕಾಂಗ್ರೆಸ್ ಸಮಿತಿ ವತಿಯಿಂದ ಮೈಸೂರು ಯುವ ಕಾಂಗ್ರೆಸ್ ವತಿಯಿಂದ ಮತ್ತು ಕೃಷ್ಣರಾಜ ಮತ್ತು ಯುವ ಕಾಂಗ್ರೆಸ್ ವತಿಯಿಂದ ಅದನ್ನು ದತ್ತು ಪಡೆಯೋ ಮುಖಾಂತರ ಒಂದು ವಿಶಿಷ್ಟ ರೀತಿಯಲ್ಲಿ ಆಚರಣೆ ಮಾಡಬೇಕು ಅಂಥೇಳಿ ಎಲ್ಲರೂ ಆಲೋಚನೆ ಮಾಡಿ ಇವತ್ತು ದತ್ತು ಪಡಿತಕ್ಕಂಥ ಕೆಲಸ ಮಾಡಿದ್ದೀವಿ ಹೀಗೆ ಇದು ಇನ್ನೂ ಇದು ಪ್ರತಿ ಇದೊಂದೇ ವರ್ಷಕ್ಕೆ ಸೀಮಿತವಾಗಬಾರ್ದು ಪ್ರತಿ ವರ್ಷವೂ ಕೂಡ ಇಲ್ಲಿ ಒಂದೊಂದು ಒಂದೊಂದು ಪ್ರತಿ ವರ್ಷ ಒಂದೊಂದು ವಿವಿಧವಾದ ಪ್ರಾಣಿಗಳನ್ನು ಪಕ್ಷಿಗಳನ್ನು ದತ್ತು ತಗೊಳ್ಳೋ ಮುಖಾಂತರ ಇದು ಮುಂದುವರಿಲಿ ಅಂತ ಹೇಳಿ ನಾನು ಆಶಿಸ್ತೇನೆ